ಈಗ ನೋಡಿ, ಇಡೀ ರಾಜ್ಯದಲ್ಲಿ ಡೆಂಗು ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಇನ್ನೂ ಎಷ್ಟು ಪರಿಣಾಮಕಾರಿ ಕ್ರಮ ಕೈಗೊಳ್ಳಬೇಕು ಆಗಿಲ್ಲ ಅನ್ನುವಂಥ ಒಂದು ಕೊರತೆ ಇದೆ. ಅದಕ್ಕಾಗಿ ಇಲ್ಲಿ ಬೆಳಗಾವಿಯಿಂದಲೂ ಸಹಿತ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಡೆಂಗು ಕೇಸ್ಗಳು ಅಡ್ಮಿಟ್ ಆಗ್ತದೆ ಅನ್ನುವಂಥ ಮಾಹಿತಿ ತಿಳ್ಕೊಂಡು ಇವತ್ತು ನಾವು ಜಿಲ್ಲಾಧ್ಯಕ್ಷರು, ನಮ್ಮ ಮಾಜಿ ಶಾಸಕರು ಎಲ್ಲರೂ ಕೂತ್ಕೊಂಡು ಇಲ್ಲಿ ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿದಾಗ ಇಲ್ಲಿ ಡಿ ಎಚ್ ಒ ಮತ್ತು ಇಲ್ಲಿದ್ದಂಥ ಡೈರೆಕ್ಟರು ಅವರು ಕೊಟ್ಟಂತ ಮಾಹಿತಿ ಪ್ರಕಾರ ಇವತ್ತು ಇಲ್ಲಿ ಒನ್ ಏಯ್ಟಿ ನೈನ್ ಈ ಆಸ್ಪತ್ರೆಯಲ್ಲಿ ಇಲ್ಲಿವರೆಗೆ ಅಡ್ಮಿಟ್ ಆದಂಥ ಕೇಸು ಒನ್ ಏಯ್ಟಿ ನೈನ್ ಮತ್ತು ಡಿ ಎಚ್ ಅವರು ಇಡೀ ಡಿಸ್ಟಿಕ್ ಅಂತ ಹೇಳಿದ ಪ್ರಕಾರ ಒನ್ ಸೆವೆಂಟಿ ಸೆವೆನ್ ಅಂತ ಹೇಳಿದ್ದಾರೆ. ಮತ್ತು ಆಲ್ಮೋಸ್ಟ್ ನಾವು ನೋಡಿದಾಗ ಈಗ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಮತ್ತು ಇದೇ ಒಂದು ವಾರದಲ್ಲಿ ನಲವತ್ತೆಂಟು ಕೇಸ್ ಅಡ್ಮಿಟ್ ಆಗಿದಾವೆ. ಮಳೆ ಮಳೆ ಜಾಸ್ತಿ ಆಗಿ ಮತ್ತೊಂದು ಆಗಿದ್ದ ಕಾರಣ ಹಿನ್ನೆಲೆ ಇಟ್ಕೊಂಡು ಅದಕ್ಕಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂಥದ್ದು ಒಂದು ಕಡೆ ಆಗಬೇಕು. ಮತ್ತೊಂದು ಕಡೆ ಯಾವ ಡೆಂಗೋದು ಪೇಷಂಟು ಅದೇನು ಐಡೆಂಟಿಫೈ ಆಗ್ತವೆ, ಅದನ್ನ ಟ್ರೀಟ್ಮೆಂಟ್ ಕೊಡುವಂಥದ್ದು ಭಾಳ ಇದಾಗ್ತದೆ. ಪ್ಲೇಟ್ಲೆಟು ಕಡಿಮೆ ಆಗಿಬಿಡ್ತದೆ. ಈಗ less than twenty thousand platelet ಆಗಿದೆ ಅಂದ್ರೆ ಅದು ಸೀರಿಯಸ್ ಕೇಸ್ ಆಗ್ತದೆ. ಹೀಗಾಗಿ ಒಂದೆರಡು case less than twenty thousand ಅಂದ್ರೆ ಸೆವೆಂಟೀನ್ ತೌಸಂಡ್ ವರೆಗೂ ಬಂದಿತ್ತು. ಮತ್ತೆ ಟ್ರೀಟ್ಮೆಂಟ್ ಕೊಟ್ಟು ಇಂಪ್ರೂವ್ಮೆಂಟ್ ಆಗಿದೆ. ಮತ್ತು ನಾನು ಡಾಕ್ಟರ್ಸ್ಗೆ ಮಾಹಿತಿ ತಗೊಂಡ ಪ್ರಕಾರ ಇವತ್ತು ಇಲ್ಲಿ ಯಾವುದು ಲೈಫ್ ರಿಸ್ಕ್ ಇರುವಂತ ಯಾವುದು ಪೇಷಂಟ್ ಇಲ್ಲ, ಎಲ್ಲವೂ ಡಿಸ್ಚಾರ್ಜ್ ಆಗ್ತಿದೆ ಅನ್ನುವಂಥದ್ದು. ಅದಕ್ಕಾಗಿ ನಾನು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ, ಸರಿಯಾದಂಥ ಟ್ರೀಟ್ಮೆಂಟ್ ಕೊಡಿ ಮತ್ತೆ ಯಾವುದೇ ಪೇಷಂಟ್ ಮತ್ತೆ ಬಂದ್ರೆ ಅವ್ರಿಗೆ ಸರಿಯಾದಂಥ ಟ್ರೀಟ್ಮೆಂಟ್, ಔಷಧ ಉಪಚಾರ ಮಾಡುವಂಥದ್ದು ಮತ್ತು ಈ ಡೆಂಗು ಹೆಚ್ಚು ಪರ ಸ್ಪ್ರೆಡ್ ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ.
ಸರ್, ಇದು ಅಂಕಿಅಂಶ ನಿಮ್
ಸರ್, ಜಿಲ್ಲಾ ಪಾಪ್ಯುಲೇಷನ್ ಜಿಲ್ಲಾ ಪಾಪ್ಯುಲೇಷನ್ ಕಂಪೇರ್ ಮಾಡಿದ್ರೆ ಇದು ಇವು ಫಿಗರ್ ಡೈಜೆಸ್ಟಿವ್ ಆಗ್ತಾ ಇಲ್ಲ, ಡೈಜೆಸ್ಟ್ ಆಗ್ತಾ ಇಲ್ಲ. ಯಾಕಂದ್ರೆ ಪ್ರೈವೇಟ್ ಅಲ್ಲಿನೂ ಬಹಳ ಕೇಸಸ್ ಅದು ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸ್ ಯಾವುದು ಗಣನೆಗೆ ತಗೊಂಡಿಲ್ಲ. ಸೊ ಇದು ಫಿಗರ್ಸ್ ಜಸ್ಟಿಫೈ ಆಗ್ತಾ ಇಲ್ಲ.
ನೋಡಿ, ಈಗ ಇಲ್ಲಿ ಸರ್ಕಾರದಿಂದ ಕೊಟ್ಟಂತ ರಿಪೋರ್ಟ್ ಇನ್ನ ಖಾಸಗಿ ಆಸ್ಪತ್ರೆಯಲ್ಲೂ ಆಗಿರ್ಬೋದು ಅಡ್ಮಿಟ್, ಅದನ್ನು ಒಂದು ನಮ್ಮ ಡೈರೆಕ್ಟರು ಮತ್ತು ಡಿ ಎಚ್ ಅವರು ಅದನ್ನು ಸ್ವಲ್ಪ ಮಾಹಿತಿ ತಗೊಳ್ರಿ. ಖಾಸಗಿ ಆಸ್ಪತ್ರೆಯಲ್ಲಿ ಈ ರೀತಿ ಪೇಷಂಟ್ ಅಡ್ಮಿಟ್ ಆಗಿದ್ದು ಸಹಿತ ಒಂದು ಅವರು ಮೆಡಿಕಲ್ ಅಸೋಸಿಯೇಷನ್ ಇರ್ತದೆ, ಅವ್ರ ಮುಖಾಂತರ ಒಂದು ಮಾಹಿತಿ ತಗೊಂಡ್ರೆ ಮತ್ತೆ ಅತಿ ಹೆಚ್ಚು ಅಲ್ಲಿ ಏನೋ ಡೆಂಗು ಕೇಸ್ ಅಲ್ಲಿ ಅಡ್ಮಿಟ್ ಆಗಿದ್ರೆ ಅದ್ರ ಬಗ್ಗೆ ಇನ್ನೂ ಎಷ್ಟು ಗಂಭೀರವಾಗಿ ಪ್ರಯತ್ನ ಮಾಡಬೇಕು, ಟ್ರೀಟ್ಮೆಂಟ್ ಕೊಡ್ಬೇಕು, ಅದನ್ನು ವಿಚಾರ ಮಾಡ್ಬೋದು.
ಸರ್, ಈಗ ಅಧಿಕಾರಿಗಳು ನಡುವೆ ಕೋಆರ್ಡಿನೇಟ್ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದ್ ಕಡೆ ಇವ್ರು BIMS ಅವರು ಒನ್ ಏಯ್ಟಿ ನೈನ್ ಹೇಳ್ತಾ ಇದ್ದಾರೆ, ಇನ್ನೊಂದ್ ಕಡೆ ಡಿ ಎಚ್ ಅವರು ಒನ್ ಸೆವೆಂಟಿ ಸೆವೆನ್ ಹೇಳ್ತಾ ಇದ್ದಾರೆ.
ಅದಕ್ಕೆ ನಾನು ಇದನ್ನು ಡಿಫ್ರೆನ್ಸ್ ಹಿಂಗ್ ಯಾಕೆ ಅನ್ನುವಂತ ಮಾತನ್ನ ನಾನು ಆಗಲೇ ಮೀಟಿಂಗ್ದಾಗ ಕೇಳಿದೆ. ಅವ್ರೇನು ಹೇಳುವಂಥದ್ದು, ಇಲ್ಲಿ ಅಡ್ಮಿಟ್ ಆಗಿದ್ದ ಬಹುತೇಕ ಕೇಸ್ಗಳಲ್ಲಿ ಮಹಾರಾಷ್ಟ್ರ ರಾಜ್ಯದಿಂದ ಮತ್ತು ಗೋವಾ ರಾಜ್ಯದಿಂದ ಬಂದು ಪೇಷಂಟ್ ಅಡ್ಮಿಟ್ ಆಗಿರ್ತವೆ ಅನ್ನುವಂಥ ವಿಚಾರವನ್ನು ಹೇಳಿದ್ರು. ಅದಕ್ಕಾಗಿ ಆ ರೀತಿ ಇಲ್ಲಿ ಹೆಚ್ಚಳ ಆಗಿದೆ. ಓವರ್ ಆಲ್ ಡಿಸ್ಟ್ರಿಕ್ಟ್ ಡಿ ಎಚ್ ಅವರು ಹೇಳಿದ ಪ್ರಕಾರ ಇಷ್ಟಿದೆ.
ಈಗ ಸರಿಯಾದ
ಸರ್, ಡೆಂಗ್ಯೂಗೆ ಪ್ರತ್ಯೇಕ ಕೊಠಡಿ ಏನಾದ್ರು ಮಾಡಕ್ಕೆ ಸೂಚನೆ ಕೊಟ್ಟಿದ್ರ ಅಥವಾ ಮಾಡಿದಾರ?
ಇಲ್ಲ, ಅದು ಯಾಕಂದ್ರೆ ಅದು ಮೆಡಿಕಲಿ ಅವ್ರಿಗೆ ಅವ್ರು ಬಿಟ್ಟಂತ ವಿಚಾರ.
ಹೀಗಾಗಿ ಅದಕ್ಕೆ ಪ್ರತ್ಯೇಕವಾದಂಥದ್ದು ಈ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಳ ಆದಂತ ಹಿಂದೆ ಕೋವಿಡ್ ಆದಾಗ ಕೋವಿಡ್ ಪ್ರತ್ಯೇಕ ವಾರ್ಡ್ಗಳನ್ನ ಮಾಡಿದ್ರು. ಹೀಗಾಗಿ ಇದು ಒಬ್ಬರಿಂದ ಒಬ್ರು ಸ್ಪ್ರೆಡ್ ಆಗುವಂಥದ್ದು ಅಲ್ಲ ಇದು. ಇನ್ನು ಕೋವಿಡ್ ಏನದೆ ಒಬ್ಬರಿಂದ ಒಬ್ರು ಸ್ಪ್ರೆಡ್ ಆಗುವಂಥದ್ದು. ಅದಕ್ಕಾಗಿ ಈ ಸೊಳ್ಳೆಯಿಂದ ಮುಖಾಂತರ ಇದು ಆಗುವಂಥದ್ದು. ಆ ಹಿನ್ನೆಲೆಯಲ್ಲಿ ಅದಕ್ಕೇನು ಅಗತ್ಯವಾದಂತಹ ಮೆಡಿಕಲ್ ಏನು ಅಡ್ವೈಸ್ ಇದೆ ಅದ್ರ ಪ್ರಕಾರ ಕ್ರಮ ಕೈಗೊಳ್ತಾರೆ.
ಸರ್, ಈಗ ನಗರದಲ್ಲಿ ಸ್ವಚ್ಛತೆ, ನಗರ ಆಗಿರ್ಬೋದು, ತಾಲೂಕಾ ಪ್ಲೇಸ್ಗಳಲ್ಲಿ ಸರಿಯಾದ ರೀತಿಯಲ್ಲಿ ಸ್ವಚ್ಛತೆ ಕೆಲಸಗಳು ಆಗ್ತಾ ಇಲ್ಲ ಅನ್ನೋದು.
ನೋಡಿ, ಅದು ನೋಡಿ, ಇದು ಓವರ್ ಆಲ್ ಇದು ಇವತ್ತು ಒಂದಿನ ದಿವಸದ ಮಾತಲ್ಲ. ಈ ಕ್ಲೀನ್ಲಿನೆಸ್ ಮತ್ತೊಂದು ಅದನ್ನ ಸರಿಯಾಗಿ ಇಟ್ಕೊಂಡು ಹೋಗುವಂತದ್ದು, ಮೇಂಟೈನ್ ಮಾಡುವಂಥದ್ದು ಒಂದ್ ಕಡೆ ಸ್ಥಳೀಯ ಸಂಸ್ಥೆಗಳು, ಮುನ್ಸಿಪಾಲಿಟಿ, ಕಾರ್ಪೊರೇಷನ್ ಮಾಡಬೇಕು, ಅಲ್ಲಿದ್ದಂಥವ್ರು ಮಾಡಬೇಕು, ಸಿಬ್ಬಂದಿ ಮಾಡಬೇಕು. ಮತ್ತು ಜನರಲ್ಲಿ ಸಹಿತ ನಮ್ಮ ನಾಗರಿಕರಲ್ಲಿ ಸಹಿತ ಒಂದು ಅವೇರ್ನೆಸ್ ಬರಬೇಕು. ಈಗ ಎಲ್ಲವೂ ಸರ್ಕಾರದ ಮೇಲೆ ಹಾಕುವಂತಲ್ಲ, ಸರ್ಕಾರದ ಒಂದು ಪಾತ್ರ ಇರ್ತದೆ, ಲೋಕಲ್ ಬಾಡೀಸು ಪಾತ್ರ ಇರ್ತದೆ. ಅದರ ಜೊತೆಗೆ ನಮ್ಮ ನಾಗರಿಕರು ಸಹಿತ ಒಂದು ಹೆಚ್ಚಿನ ರೀತಿಯಂತ ಒಂದು ಡಿಸಿಪ್ಲಿನ್, ಕ್ಲೀನ್ಲಿನೆಸ್ ಇಟ್ಕೊಂಡ್ರೆ ಒಳ್ಳೇದಾಗ್ತದೆ ಅಂತ ನಾನು ತಿಳ್ಕೊತೀನಿ.
ಈಗ ಮೆಡಿಕಲ್ ಎಮರ್ಜೆನ್ಸಿ ಘೋಷಿಸ್ಬೇಕಂತೇಳಿ ಆಗ್ರಹ ಕೇಳಿ ಬರ್ತಾ ಇದೆ ಸರ್.
ನೋಡಿ, ಅದಕ್ಕೆ ಓವರ್ ಆಲ್ ಈ ಡೆಂಗೂದು ಹೆಚ್ಚಳ ಆಗ್ತಾ ಇರೋದ್ರಿಂದ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನುವಂತ ದೃಷ್ಟಿಯಿಂದ ಈ ಮೆಡಿಕಲ್ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಬೇಕು ಅನ್ನುವಂಥದ್ದು ವಿಚಾರ ಈ ಡೆಂಗೂದ ಸಲುವಾಗಿ. ಅದಕ್ಕೆ ಸರ್ಕಾರ ಇವತ್ತು ದಿನೇಶ್ ಗುಂಡೂರಾವ್ ಅವರು ಹೆಲ್ತ್ ಮಿನಿಸ್ಟರ್ ಹೇಳಿದ್ರು, ಇಲ್ಲ ಇನ್ನೂ ಆ ಪರಿಸ್ಥಿತಿ ಬಂದಿಲ್ಲ ಅಂತೇಳಿ. ಮುಂದೆ ಯಾವ ನೀವು ಆ ರೀತಿ ನೆಗ್ಲಿಜೆನ್ಸ್ ಆದ್ರೆ ಯಾವುದೇ ಸಂದರ್ಭದಲ್ಲಿ ಬರ್ಬೋದು. ಅದಕ್ಕೆ ಇವೆಲ್ಲ ಮುನ್ನೆಚ್ಚರಿಕೆ ತೆಗೆದುಕೊಳ್ರಿ ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತೀವಿ, ನಾವು ಆಗ್ರಹ ಮಾಡ್ತೀವಿ ಇಮಿಡಿಯೇಟ್ಲಿ ಇದ್ರ ಬಗ್ಗೆ.
ನೀವು ಆಗ್ರಹ ಮಾಡ್ತೀರಾ ಮೆಡಿಕಲ್
ಡೆಂಗ್ಯೂ ಬಗ್ಗೆ ಉಚಿತ ಪರೀಕ್ಷೆ ಮಾಡಿಸಿ ತಾಲೂಕು ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್
ಇಲ್ಲ, ಅದಕ್ಕೆ ಈಗ ನೋಡಿ, ಒಂದು ಈ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಈಗಾಗಲೇ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಮತ್ತೇನಾದ್ರೂ ಹಂಗೆ ಹೆಚ್ಚಳ ಆದ್ರೆ ಪ್ರತಿಯೊಂದು ತಾಲೂಕಿನಲ್ಲಿ ಸಹಿತ ಒಂದು ಟಾಸ್ಕ್ ಫೋರ್ಸ್ ಮತ್ತೊಂದು ಅಲ್ಲಿ ಒಂದು ಡಾಕ್ಟರ್ಸ್ ಟೀಮ್ ಬಿಡ್ಲಿಕ್ಕೆ ನಾನು ಒತ್ತಾಯ ಮಾಡ್ತೀನಿ.
ಸರ್, ಈಗ ಮಹಾರಾಷ್ಟ್ರದಲ್ಲಿ ಜಿಕಾ ವೈರಸ್ ಕೂಡ ಪತ್ತೆ ಆಗ್ತಾ ಇದೆ, ಗಡಿ ಭಾಗ ಇದೆ, ಇಲ್ಲಿ ಆ ಮಟ್ಟಿಗಿನ ಅಲ ಅಲರ್ಟ್ ಕಾಣಿಸ್ತಾ ಇಲ್ಲ.
ಅಲ್ಲ, ಅದಕ್ಕೆ ಈಗ ಅದು ರಿಪೋರ್ಟ್ ಹೇಗಾಗ್ತದೆ ಅದ್ರ ಮೇಲೆ ಇದಾಗ್ತದೆ. ಅಂತವ್ ಯಾವ್ದು ಬಂದ್ರೆ ಕ್ರಮ ಕೈಗೊ ಓವರ್ ಆಲ್ ಕ್ರಮ ಕೈಗೊಳ್ಬೇಕು ಅನ್ನುವಂಥ ಒತ್ತಾಯವನ್ನ ಮಾಡಿದೆ.
ಸರ್, ಈಗ ಬೆಳಗಾವಿ ಜಿಲ್ಲೆಯಾದ್ಯಂತ ಭಾರಿ ಕೆಲವೊಂದಿಷ್ಟು ಕಡೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಸೊ ಅಧಿಕಾರಿಗಳು ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ ಅಂತ ಅನಿಸ್ತಾ ಇದೆ.
ಒಂದು ನೂರ
ಯಾಕಂದ್ರೆ
ಅದಕ್ಕೆ ನೋಡಿ, ನಿನ್ನೆ ಡಿ ಸಿ ಅವರು ಸಿ ಯು ಮೀಟಿಂಗ್ ಕರೆದಿದ್ರು.
ಅರವತ್ನಾಲ್ಕು.
ನಿನ್ನೆ ಇವತ್ತು ಪತ್ರಿಕೆಯಲ್ಲಿ ಬಂದರು ಮುಖ್ಯಮಂತ್ರಿಗಳು, ಅಲ್ಲಿ ಅವರು ವಾರ್ನಿಂಗ್ ಮಾಡಿದ್ದಾರೆ. ಅಂದ್ರೆ ಅಧಿಕಾರಿಗಳು ಎಚ್ಚರ ಇರಬೇಕು ಅನ್ನುವಂಥದ್ದು. ಈ ಆಡಳಿತ ವ್ಯವಸ್ಥೆ ಕುಸಿದು ಹೋದಾಗ ಹಿಂಗಾಗ್ತದೆ. ಆಡಳಿತ ವ್ಯವಸ್ಥೆ ಸರಿಯಾಗಿರ್ಬೇಕಂದ್ರೆ ಅಲ್ಲಿದ್ದಂತ ಜಿಲ್ಲಾಧಿಕಾರಿ, ಅಲ್ಲಿದ್ದಂತ ಸಿ ಒ, ಅಲ್ಲಿದ್ದಂತ ಡಿಪಾರ್ಟ್ಮೆಂಟ್ಸ್ ಹೆಡ್ಸು ಇವರೆಲ್ಲ ಆಕ್ಟಿವ್ ಇರ್ಬೇಕಾಗ್ತದೆ. ಅದು ಆಗಿಲ್ಲ ಅನ್ನೋದು ನಿನ್ನೆ ಮುಖ್ಯಮಂತ್ರಿಗಳ ಹೇಳಿಕೆ ನೋಡಿದ್ರೆ, ಮುಖ್ಯಮಂತ್ರಿಗಳ ಸಭೆಯಲ್ಲಿ ಈಗ ವಾರ್ನಿಂಗ್ ನೋಡಿದ್ರೆ ಅಧಿಕಾರಿಗಳು ಎಚ್ಚರ ಆಗಿಲ್ಲ ಅನ್ನೋದು ಇದ್ರ ಮೇಲೆ ಪ್ರೂವ್ ಆಗ್ತದೆ. ಅದಕ್ಕೆ ಆಡಳಿತ ವ್ಯವಸ್ಥೆ ಶಿಥಿಲ ಆಗಿದೆ ರಾಜ್ಯದಲ್ಲಿ. ನಾ ಮೊದಲಿಂದ ಹೇಳ್ತಾ ಇದ್ದೇನೆ, ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ.
ಅಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ಏಳು ಏಳು ನದಿಗಳು ಹರಿತಾವೆ ಸರ್, ಇನ್ನೂ ಕೂಡ ಬೆಳಗಾವಿ
Because polity
ಸಪ್ತ ನದಿಗಳು.
ಜಿಲ್ಲಾಡಳಿತ ಯಾವುದೇ ರೀತಿಯಾದಂತಹ ಕ್ರಮ ತಗೊಂಡಿಲ್ಲ, ಮುಂಜಾಗ್ರತೆ.
ಅದಕ್ಕೆ ಎಚ್ಚರ ಆಗಬೇಕು, ಅದಕ್ಕೆ ಜಿಲ್ಲಾಡಳಿತ ಎಚ್ಚರ ಆಗಬೇಕು, ಇಲ್ಲಿದ್ದಂತ ಉಸ್ತುವಾರಿ ಮಂತ್ರಿಗಳಿರ್ಬೋದು, ಎಲ್ಲರೂ ಸಹಿತ ಇದಕ್ಕೆ ಇನ್ನೂ ಹೆಚ್ಚಿನ ಒಂದು ಗಮನ ಹರಿಸಿ ಇಲ್ಲಿ ಇನ್ನೂ ಏನು ಕೆಲಸ ಕಾರ್ಯಗಳು ಆಗಬೇಕು ಅದು ಆಗಬೇಕು ಅನ್ನುವಂಥ ಒತ್ತಾಯವನ್ನ ಮಾಡ್ತೀವಿ.